ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ಹೂವು ನೀವು ಎಲ್ಲರೂ ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಚಿಕ್ಕವರಿದ್ದಾಗ ಇದರಿಂದ ಆಟ ಆಡ್ತಾಯಿದ್ವಿ ನಾವು, ಬೆರಳಿಗೆಲ್ಲ ಹಚ್ಕೊಳೋದು ಆ ರೀತಿಯಾಗಿ ಮಾಡ್ತಾಯಿದ್ವಿ. ನನ್ನ ಮಗಳು ಕೂಡ ಇದನ್ನು ಒಂದು ಸರಿ ಫ್ರೆಂಡ್ ಜೊತೆಗೆ ಹಚ್ಕೊಂಡಿದ್ಲಂತೆ. ಅವಳು ಈ ಹೂವನ್ನ ಬೇಡ್ತಾ ಇದ್ಲು. ಅವಳನ್ನ ಸ್ಕೂಲಿಂದ ಕರ್ಕೊಂಡು ಬರ್ತಾಯಿದ್ದೀನಿ ಆ್ಯಕ್ಚುಲಿ ನಾನು. ಆವಾಗ ಅದನ್ನ ಅವಳು ಬೇಡಿದ್ಲು, ಹಾಗಾಗಿ ನಾನು ತಂದು ಕೊಟ್ಟೆ ಅವಳಿಗೆ. ತುಂಬಾ ಖುಷಿಯಾಯಿತು ಅವಳಿಗೆ. ಹಾಗೆ ಮನೆಗೆ ಬಂದ ತಕ್ಷಣ ಅವಳು ಒಂದು ಸ್ವಲ್ಪ ಜ್ಯೂಸ್ ಎಲ್ಲ ಕುಡಿದ್ಲು. ಇದು ದಾಸವಾಳದ ಜ್ಯೂಸ್ ಇದು. ನಾನು ಸಂಜೆ ಕೊಡಬೇಕಾದ್ರೆ ಒಂಚೂರು ಬಿಸಿಯಾಗಿ ಕೊಡ್ತೀನಿ ಅವಳಿಗೆ. ಉಗುರು ಬೆಚ್ಚಗಿರುವಂಥದ್ದನ್ನು ಕೊಡ್ತೀನಿ. ನೀವು ಬೇಕು ಅಂದರೆ ಕೋಲ್ಡಲ್ಲಿ ಕೂಡ ಕೊಡ್ಬೋದು ಮಕ್ಕಳಿಗೆ. ಬಟ್ ನಾನು ಅವಾಗೇ ರೆಡಿ ಮಾಡಿಬಿಟ್ಟು ಅವಾಗೇ ಕೊಡ್ತೀನಿ. ಸಂಜೆ ಟೈಮಲ್ಲಿ ಈ ಥರ ಒಂದು ಜ್ಯೂಸನ್ನು ಅವಳು ಕುಡಿತಾಳೆ. ಈಗ ನೋಡಿ, ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿಬಿಟ್ಟು ಜೇನುತುಪ್ಪ ಹಾಕಿ ಕೊಡ್ತಾಯಿದ್ದೀನಿ ಅವಳು. ಅವಳಿಗೆ ತುಂಬಾ ಇಷ್ಟ. ಇದು ಒಂದು ಶಂಖಪುಷ್ಪ ಒಂದು ತುಂಬಾ ಇಷ್ಟಪಟ್ಟು ಕುಡಿತಾಳೆ ಅವಳು. ನೋಡಿ, ಕಲರ್ ಯಾವ ರೀತಿಯಾಗಿ ಚೇಂಜ್ ಆಯಿತು ಅಂತ.
ಮಮ್ಮಿ, ಎದ್ ಕಲರ್?
ಅವಳಿಗೆ ತುಂಬಾ ಇಷ್ಟಪಟ್ಟು ಕುಡಿಯುವಂಥದ್ದು.
ಮಮ್ಮಿ, ಬರೋ ಮುಂದ ಹೂವತ್ತು.
ಅವಳು ರೆಡ್ ಕಲರ್ ಜ್ಯೂಸ್ ಅಂತ ಹೇಳಿ ತುಂಬ ಇಷ್ಟಪಟ್ಟು ಕುಡಿತಾಳೆ. ನಾವು ಹೊರಗಡೆದು ಕುಡಿಸ್ತೀವಿ, ಕುಡಿಸಲ್ಲ ಅಂತ ಅಲ್ಲ, ಬಟ್ ಸ್ವಲ್ಪ ಕಡಿಮೆ. ಈ ಥರದ್ದನ್ನು ಮನೆಯಲ್ಲಿ ಮಾಡಿ ಕುಡಿಸೋದೇ ಜಾಸ್ತಿ ಅವಳಿಗೆ. ಅವಳು ಕೂಡ ಇದನ್ನು ಎಲ್ಲನೂ ಇಷ್ಟಪಟ್ಟು ಕುಡಿತಾಳೆ. ಹಾಗೆ ಮಕ್ಕಳಿಗೆ ಈ ರೀತಿಯಾದಂಥ ರೂಢಿಗಳನ್ನು ನಾವು ಇಡಬೇಕು ಆದಷ್ಟು. ಹಾಗೆ ಅವಳು ಸ್ಕೂಲಲ್ಲಿ ಒಂದಿಷ್ಟು ಪುಸ್ತಕ ಕೊಟ್ಟಿದ್ದಾರೆ ಫ್ರೆಂಡ್ಸ್, ಅದನ್ನು ತೋರಿಸ್ತೀನಿ. ಈಗ ನನ್ನ ಮಗಳು ಓದ್ತಾ ಇರೋದು ಬೇಬಿ ಸಿಟ್ಟಿಂಗ್, ನರ್ಸರಿಗೆ ಹೋಗ್ತಿದ್ದಾಳೆ. ಆದರೂ ಕೂಡ ನೋಡಿ ಎಷ್ಟಿದೆ ಅಂತ. 1500 ರೂಪಾಯಿ ತೊಗೊಂಡ್ರು ಅವರು ಬುಕ್ಕಿಗೆ. ನನಗನ್ಸುತ್ತೆ ನಾನು ಓದಿದ್ದೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ. ಅಲ್ಲಿ ಏನಂದರೆ 1500 ರೂಪಾಯಿದಲ್ಲಿ 1500 ರೂಪಾಯಿ ಹೆಚ್ಚಿಗೆ ಆಯಿತು ಅಂತ ಅಂದ್ಕೊತೀನಿ. 1500 ರೂಪಾಯಿ ಒಳಗಡೆನೆ ನಾನು 7th ತನಕ ಓದಿದ್ದೀನಿ. ಈಗ ಇವ್ರಿಗೆ ಬೇಬಿ ಸಿಟ್ಟಿಂಗಿಗೆ ಏನಂದರೆ 1500 ರೂಪಾಯಿ ಬುಕ್ಸು ಸಿಗುತ್ತೆ ಇವರಿಗೆ. ನನ್ನ ಮಗಳು ತುಂಬಾ ಎಕ್ಸೈಟ್ ಆಗಿದ್ಲು. ನಾನು ಮೊನ್ನೆ ಕೂಡ ತೊಗೊಂಡು ಬಂದಿದ್ದೆ, ಬಟ್ ಅದು LKGದು ಬಂದುಬಿಟ್ಟಿತ್ತು, ಹಾಗಾಗಿ ಅದನ್ನು ನಾನು ವೀಡಿಯೋ ಮಾಡಿಲ್ಲ. ಇದನ್ನು ಇವತ್ತು ಎಕ್ಸ್ಚೇಂಜ್ ಮಾಡಿ ತೊಗೊಂಡು ಬಂದೆ ನಾನು. ಅವಳು ತುಂಬ ಎಕ್ಸೈಟ್ ಆಗಿದ್ದಾಳೆ, ಏನು ಬುಕ್ಕಿದೆ, ಯಾವ ಬುಕ್ಕಿದೆ ಅಂತ. ಈಗಾಗಲೇ ನಾನು ಸಾಕಷ್ಟು ಬುಕ್ಗಳನ್ನು ಕೊಡಿಸಿದ್ದೀನಿ ಅವಳಿಗೆ. ಆದರೂ ಕೂಡ ಅವಳಿಗೇನಂದರೆ ತಾನು ತನಗೆ ಸ್ಕೂಲಲ್ಲಿ ಕೊಟ್ಟಿರೋದು ಅನ್ನೋದೊಂದು ತುಂಬ ಖುಷಿ ಇದೆ ಅವಳಿಗೆ. ಎಲ್ಲನೂ ಅವಳು ತೆಗೆದು ತೆಗೆದು ನೋಡ್ತಾ ಇದ್ಲು ಅವಳು. ಅಷ್ಟು ಆ್ಯಂಗ್ಸೈಟಿ ಇತ್ತು ಅವಳಿಗೆ ಅದ್ರ ಬಗ್ಗೆ. ಪೆನ್ಸಿಲ್ ಬಾಕ್ಸು, ಹಾಗೆ ಒಂದು ಕ್ರೇಯಾನ್ ವ್ಯಾಕ್ಸ್ ಕೊಟ್ಟಿದ್ದಾರೆ. ಆಮೇಲೆ ಒಂದಿಷ್ಟು ಸ್ಟಿಕ್ಕರ್ ಕೊಟ್ಟಿದ್ದಾರೆ ಎಲ್ಲ ಬುಕ್ಕಿಗೂ ಕೂಡ ಹಚ್ಚೋದಕ್ಕೆ ಅಂತ. ಎರಡು ಬುಕ್ ಮಾತ್ರ ಇದೆ. ಒಂದು ಟೆಕ್ಸ್ಟ್ ಬುಕ್ ಇದೆ ಅವಳಿಗೆ, ಇನ್ನೊಂದು ವರ್ಕ್ ಬುಕ್ ಇದೆ. ಉಳಿದಿದ್ದೆಲ್ಲ ನೋಟ್ಬುಕ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇವಳು ಏನು ಬರೀತಾಳೆ ಗೊತ್ತಿಲ್ಲ ನನಗೆ, ಯಾಕಂದರೆ ನೋಟ್ಬುಕ್ಕಲ್ಲಿ ಬರೆಯುವಷ್ಟು ಮಕ್ಕಳನ್ನ ಅವರು ರೆಡಿ ಮಾಡ್ತಾರೆ ನನಗೆ ನಂಬೋಕ್ಕಾಗ್ತಿಲ್ಲ. ಬಟ್ ಈಗಿನ ಮಕ್ಕಳು ಬರೀತಾರೆ, ಯಾಕಂದರೆ ನಾವು ಅವಾಗೆಲ್ಲ ಪಾಟಿ ತಗೊಂಡು ಸ್ಲೇಟಲ್ಲೇ ಬರೀತಾ ಇದ್ದಿದ್ದು. ನೋಡಿ, ಇದು ಎರಡು ಬುಕ್ಕು, ಒಂದು ವರ್ಕ್ ಬುಕ್ಕು, ಇನ್ನೊಂದು ಸ್ಟಡಿ ಬುಕ್ ಇದೆ. ಇದು ನೋಡಿ, ಇದು ಟೆಕ್ಸ್ಟ್ ಬುಕ್. ಇದು ಎರಡು ಮಾತ್ರ ಇರೋದು. ಉಳಿದಿದ್ದೆಲ್ಲ ನೋಟ್ಬುಕ್ಕು, 2 ಲೈನ್ಸು, 4 ಲೈನ್ಸು, ಆಮೇಲೆ ಬಾಕ್ಸ್ ಇರುವಂಥದ್ದು, ಆ ಥರದ್ದು ಬುಕ್ಗಳನ್ನು ಅವರು ಕೊಟ್ಟಿದ್ದಾರೆ. ಮೇಲೆ ಕವರ್ ಮಾತ್ರ ತುಂಬ ಚೆನ್ನಾಗಿದೆ. ನನ್ನ ಮಗಳಿಗೆ ಕವರೆಲ್ಲ ಇಷ್ಟ ಆಯಿತು. ಅದ್ರ ಮೇಲೆ ಚಿತ್ರ ಇದೆಯಲ್ಲ, ಅದು ಅವಳಿಗೆ ತುಂಬಾ ಇಷ್ಟ ಆಯಿತು. ಅವಳಂತೂ ತುಂಬಾ ಖುಷಿಯಾಗಿದ್ಲು. ನಾವು ಕೂಡ ಮೊದಲು ಸ್ಕೂಲ್ ಸ್ಟಾರ್ಟ್ ಆಗ್ತಾ ಇದೆ ಅಂದರೆ ಬುಕ್ಕುಗಳನ್ನು ತೊಗೊಂಡು ಬಂದಾಗ ತುಂಬಾ ಎಕ್ಸೈಟಿ ಇರ್ತಿದ್ವಿ. ಯಾಕಂದರೆ ಹೊಸ ಬುಕ್ಕು, ಹೊಸ ಪೆನ್ನು, ಹೊಸ ಶಾರ್ಪ್ನರು ಈ ಥರ ಎಲ್ಲ ಕೊಡ್ತಾರೆ, ಕೊಡಿಸ್ತಾರೆ ಅಂತ ಹೇಳಿ. ಈಗ ಫಸ್ಟ್ ನನ್ನ ಮಗಳಿಗೆ ಈ ಥರ ನಾನು ಸ್ಕೂಲಲ್ಲಿ ತೊಗೊಂಡು ಬಂದಿರೋದು. ಅವಳಂತೂ ತುಂಬಾ ಖುಷಿ ಆಯಿತು ಅವಳಿಗೆ. ಈಗ ನೋಡಿ, ಅವಳನ್ನ ಹೊರಗಡೆ ಒಂದು ಸ್ವಲ್ಪ ಕರ್ಕೊಂಡು ಹೋಗೋಣ ಅಂತ ಹೇಳಿ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೆ. ಅವಳು ಈ ಹೂವನ್ನ ತೊಗೊಂಡು ಬಂದಳು ಮತ್ತೆ ವಾಪಸ್ಸು. ಇದರಿಂದ ಉಗುರನ್ನು ಹಚ್ಬಿಟ್ಟು ತೋರಿಸ್ತೀನಿ ನಿಮಗೆ. ನೀವು ಎಲ್ಲರೂ ಈ ರೀತಿಯಾಗಿ ಮಾಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಅವಳಿಗಂತೂ ತುಂಬಾ ಖುಷಿ ಅವಳಿಗೆ ಈ ರೀತಿ ಹಚ್ಕೊಳೋದು ಅಂದರೆ. ಡೈಲಿ ಒಂದು ಹೂವನ್ನ ತೊಗೊಂಡು ಬರ್ತಾಳೆ ಅವಳು. ಈ ರೀತಿ ತೊಗೊಂಡು ಉಗುರನ್ನು ಹಚ್ಕೊತೀನಿ ಅಂತ ಹೇಳಿ ಹಚ್ಕೊಂಡಿರ್ತಾಳೆ. ತುಂಬ ಖುಷಿಯಾಗುತ್ತೆ. ಈ ರೀತಿ ಚೈಲ್ಡ್ಹುಡ್ನ ಎಂಜಾಯ್ ಮಾಡಬೇಕು. ನೀವು ಎಲ್ಲ ಈ ರೀತಿಯಾಗಿ ಎಂಜಾಯ್ ಮಾಡೇ ಮಾಡಿರ್ತೀರ. ನಿಮ್ಮ ಮಕ್ಳಿಗೂ ಕೂಡ ಅದನ್ನು ತಿಳಿಸ್ಕೊಡಿ ಅಂತ ಹೇಳ್ತೀನಿ ನಾನು. ಯಾಕಂದರೆ ಅವ್ರು ನೋಡಿ ಅವಳ ಮುಖದಲ್ಲಿ ಎಷ್ಟು ಖುಷಿ ಇದೆ ಅಂತ. ಅವಳು ಅಂತೂ ತುಂಬಾ ಖುಷಿ ಆಯಿತು. ಅದು ಬಿದ್ದ ತಕ್ಷಣ ಅಳ್ತಾಯಿದ್ಲು, ಮತ್ತೆ ವಾಪಸ್ ಹಚ್ತಾ ಇದ್ದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.